ಮೇಡಮ್ ಈ ಕಡೆ ನೋಡಿ.
ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮುಗಳೂರು ಚ ಪಂಚಾಯಿತಿ ಚುನಾವಣೆಯಲ್ಲಿ ನಾನು ಚುನಾವಣಾಧಿಕಾರಿಯಾಗಿ ಕೆಲಸ ಮಾಡಿದ್ದು. ಈ ದಿನ ವೋಟಿಂಗಲ್ಲಿ ಮೊದಲನೇದವರು ಯಲ್ಲಮ್ಮ ಹಾಗೂ ರೋಜಾಜಿ ಅವರು ಅಧ್ಯಕ್ಷರ ಸ್ಥಾನಕ್ಕೆ ಕಾಂಪೀಟ್ ಮಾಡಿದರು. ಅದರಲ್ಲಿ ಮೊದಲಿಗೆ ಇಬ್ರಿಗೂ ಹನ್ನೊಂದು ಹನ್ನೊಂದು ಓಟ್ ಬಂದಿತ್ತು, ಒಂದು ಹಸಿಂದು ಓಟ್ ಆಗಿತ್ತು. ಹಾಗಾಗಿ ಮತ್ತೆ ಲಕ್ಕಿ ಡ್ರಾ ಮೂಲಕ ಒಂದು ಚಿಕ್ಕ ಮಗು ಕರೆಸ್ಬಿಟ್ಟು ಲಕ್ಕಿ ಡ್ರಾ ಮಾಡಿಸಿದ್ವಿ. ಅದರಲ್ಲಿ ರೋಜಾಜಿ ಅವರು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಉಪಾಧ್ಯಕ್ಷರ ಸ್ಥಾನಕ್ಕೆ ಅಶೋಕ್ ಆ್ಯಂಡ್ ಇನ್ನೊಬ್ಬರು ಸುಗುಣ ಎಸ್ ಅವರು ಇದು ಕಾಂಪೀಟ್ ಮಾಡಿದರು. ಅದರಲ್ಲಿ ಹನ್ನೆರಡು ಓಟು ಸುಗುಣ ಎಸ್ ಅವ್ರಿಗೆ, ಹನ್ನೊಂದು ಓಟು ಅಶೋಕ್ ಅವ್ರಿಗೆ ಬಂತು. ಹೀಗಾಗಿ ಸುಗುಣ ಎಸ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ.
ನಿಮ್ಮ ಹೆಸರು ಮೇಡಮ್?
ನಾನು ಗೀತಾ ಎಸ್ ಚಿಕ್ಕೊಪ್ಪ ಅಂತ.
ಯಾವ ಇಲಾಖೆ ಮೇಡಮ್?
ನಾನು ತೋಟಗಾರಿಕೆ ಇಲಾಖೆ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕ.
ಓಕೆ.
ಅಧ್ಯಕ್ಷರಾಗಿ ಮಾಡಿದ್ದಕ್ಕೆ ನಮ್ಮ ಕಾಂಗ್ರೆಸ್ ಮುಖಂಡರಿಗೆ ಮತ್ತು ನಮ್ಮ ಪಂಚಾಯಿತಿ ಸದಸ್ಯರಿಗೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಹೀಗೆ ಪಂಚಾಯಿತಿಯನ್ನು ಮಾದರಿ ಪಂಚಾಯಿತಿಯನ್ನು ಮಾಡ್ಕೊಂಡು ಹೋಗ್ಬೇಕಂತ ಕನಸಿದೆ, ಆ ಥರ ನಡ್ಕೊತೀನಿ.
ಅಕ್ಕ, ಈ ಹಿಂದೆ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ರೆ, ಈಗ ಅಧ್ಯಕ್ಷರಾಗಿದ್ದಾರೆ, ಆದರೂ ಲಾಟ್ರಿಯಲ್ಲೇ ಅಧ್ಯಕ್ಷ ಆಗಿದ್ದೀರಾ, ಹೇಗೆ ಅನಿಸ್ತಿದೆ ಸರ್?
ತುಂಬ ಖುಷಿ ಆಗ್ತಾಯಿದೆ.
ಹಾಂ, ಸರಿ.
ನಮಸ್ಕಾರ, ನನ್ನ ಹೆಸರು ಸುಗುಣ ಅಂತೇಳಿ. ಎಲ್ಲ ನಮ್ಮ ಸದಸ್ಯರುಗಳಿಗೆಲ್ಲ ನಾನು ಓಟ್ ಹಾಕಿ ಗೆಲ್ಸಿದ್ದಕ್ಕೆ ಧನ್ಯವಾದ ಧನ್ಯವಾದಗಳು.
ಕಾಂಗ್ರೆಸ್ ಪರವಾಗಿ ಗೆದ್ದು ಈಚೆ ಬಂದಿದ್ದೀವಿ. ನಮ್ಮ ಮುಖಂಡರಿಗೆ ಹಾಗೆ ಮಾನ್ಯ ನಮ್ಮ ಶಾಸಕರಿಗೆ ಒಂದು ಏನೋ ಒಳ್ಳೆಯ ಮೆಸೇಜ್ ಹೋಗಬೇಕು. ಜೊತೆಗೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಂಚಾಯತಿ ಮಾಡ್ಕೊಂಡು ಸ್ವಲ್ಪ ಇರೋ ಕೆಲಸಗಳು ಗಿಲ್ಸಗಳು ಮಾಡೋಣ ಅಂತ ನನ್ನ ಅನಿಸಿಕೆ. ನಾನು ಲಾಸ್ಟ್ ಲಾಸ್ಟ್ ಟೈಮ್ ಇಲ್ಲಿ ಉಪಾಧ್ಯಕ್ಷ ಆಗಿದ್ದೆ. ಆದರೂ ಎಲ್ಲ ಸಹಕಾರ ಆವಾಗೂ ಇತ್ತು, ಇವಾಗೂ ನಾನು ಎಲ್ಲ ಸಹಕಾರದಲ್ಲಿ ಇದ್ದೀನಿ. ನನಗೇನು ಯಾವುದೊಂದು ಅಭ್ಯಂತರ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಯಾವ ಥರ ನಡೆಸ್ಬೇಕು ಅಂತ ಯೋಚನೆ ಮಾಡಿ ನಡ್ಸ್ಕೊಂಡು ಹೋಗ್ತೀವಿ.
ಓಕೆ.
ಈ ಮುಗಳೂರು ಗ್ರಾಮ ಪಂಚಾಯತಿನಲ್ಲಿ ಒಂದು ಹಿಂದಿನ ಏನು ಇತಿಹಾಸ ಇತ್ತು, ಮುಗಳೂರು ಪಂಚಾಯಿತಿ ಅಂದರೆ ಕಾಂಗ್ರೆಸ್ ಪಂಚಾಯಿತಿ ಅಂತ, ಇವತ್ತು ಅದು ಮರುಕಲ್ಪನೆ ಆಗಿದೆ.
ಅಣ್ಣ ಮಾತಾಡ್ಬೇಡ್ರಿ.
ಮರುಕಲ್ಪನೆ ಆಗಬೇಕಾದ್ರೆ ಇವತ್ತೇನು ನಮ್ಮ ಕಾಂಗ್ರೆಸ್ ಪಕ್ಷದ ಸದಸ್ಯರುಗಳಿದ್ದಾರೆ, ಎಲ್ಲರೂ ಒಟ್ಟಿಗೆ ಇದ್ದು ಅವರ ಮತವನ್ನು ತಲಾ ಹನ್ನೆರಡು ಮತಗಳನ್ನು ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ ಚಲಾಯಿಸಿರ್ತಾರೆ. ಅವರೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ.
ಸರ್, ಈ ಹಿಂದೆ ಬಿಜೆಪಿ ಜೊತೆ ಇದ್ರೆ ಎಲ್ಲ ಸಮ್ಮಿಶ್ರವಾಗಿ ನಡೆಸ್ತಿದ್ರೆ ಯಾಕೆ ಮುರೀತು ಅಂತಲ್ಲ?
ನಿಜ ಅನಿವಾರ್ಯತೆ, ನಾವು ಮೈತ್ರಿ ಮಾಡ್ಕೊಳ್ಬೇಕಾದ್ರೆ ಒಂದು ಅನಿವಾರ್ಯತೆ, ಎರಡೂ ಪಕ್ಷದ ಕಡೆಯವರೆಗೆ ಬಹುಮತ ಇರಲಿಲ್ಲ.
ಹಾಂ.
ಆ ದೃಷ್ಟಿಯಿಂದ ನಾವೆಲ್ಲನೂ ಮೈತ್ರಿ ಮಾಡಿಕೊಂಡು ನಮ್ಮ ಪಂಚಾಯತಿನ ಮುನ್ನಡೆಸ್ಕೊಂಡು ಬಂದಿದ್ದೀವಿ. ಅವತ್ತು ಉತ್ತಮವಾದ ಕೆಲಸಗಳು ಆಗಿದೆ.
ಹ್ಞೂ.
ಅದಕ್ಕಿಂತ ಹೆಚ್ಚಿನ ಕೆಲಸ ಮಾಡಬೇಕು ಅಂತೇಳಿ ಇವತ್ತು ಸದಸ್ಯರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದಕ್ಕಿಂತ ಹೆಚ್ಚಿನ ಕೆಲಸ ಮಾಡೋವಂಥ ಕೆಲಸ ನಾವು ಮಾಡ್ತೀವಿ. ಮಾಡಬೇಕಾದ್ರೆ ಏನಪ್ಪ ಅಂತಂದರೆ, ಇವತ್ತು ನಮ್ಮ ಕರ್ನಾಟಕ ಸರ್ಕಾರ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಅದ್ರ ಜೊತೆಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಅಧಿಕಾರರು ಆದಂಥ ನಮ್ಮ ಶಿವಣ್ಣವರಿದ್ದಾರೆ. ಅವರ ಇಚ್ಛೆಯಂತೆ ಎಲ್ಲ ಕಾಮಗಾರಿಗಳನ್ನು ಮುಂದೆ ಮಾಡಿಕೊಂಡು ಅವರ ಹೆಸರನ್ನು ಉಳಿಸ್ತೀವಿ, ಮತ್ತು ನಮ್ಮ ಪಕ್ಷದ ಹೆಸರನ್ನು ಉಳಿಸಿ ಆ ಗೌರವವನ್ನು ಕಾಪಾಡ್ಕೊಂಡು ಹೋಗುವಂಥ ಕೆಲಸನ ನಾವು ಮಾಡಬೇಕಂತೇಳಿ ತೀರ್ಮಾನ ಮಾಡಿದ್ದೀವಿ. ನಮ್ಮ ಇಪ್ಪತ್ತ್ಮೂರು ಈ ಪಂಚಾಯತಿನಲ್ಲಿ ಇಪ್ಪತ್ತ್ಮೂರು ಸದಸ್ಯರಿದ್ದಾರೆ. ಇಪ್ಪತ್ತ್ಮೂರು ಸ ಪಂಚಾಯತಿ ಸದಸ್ಯರ ಪೈಕಿನಲ್ಲಿ ಹನ್ನೆರಡು ಮತ ಹಾಕಿ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಆಗಬೇಕಾದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ಸಹಕಾರ ಇದೆ. ನಮ್ಮ ಪಕ್ಕದ ಪಂಚಾಯಿತಿಯಾದಂಥ ಸರ್ಜಾಪುರ ಗ್ರಾಮ ಪಂಚಾಯಿತಿನಲ್ಲಿ ಮಾಜಿ ಉಪಾಧ್ಯಕ್ಷರಾದಂಥ ಸದ್ದಾಂ ಶಂಭಯ್ಯನವರು ಮತ್ತು ಬುಡ್ಗಪ್ಪನವರು ಎಲ್ಲ ಕೂಡ ನಮ್ಮ ಕಾಂಗ್ರೆಸ್ ಮುಖಂಡರು ಎಲ್ಲರ ಸಹಕಾರದಿಂದಲೇ ಇವತ್ತು ನಾವು ಕಾಂಗ್ರೆಸ್ ಬಾವುಟನ್ನು ಹಾರಿಸೋದಕ್ಕೆ ಸಾಧ್ಯ ಆಗಿದೆ. ಇವತ್ತು ನೋಡ್ರಿ, ಈ ಕಾರ್ಯಕ್ರಮದಲ್ಲಿ ಈ ಒಂದು ವಿಶೇಷವಾದಂಥ ಚುನಾವಣೆಯಲ್ಲಿ ನಮ್ಮ ಮಧು ಆಗ್ಬೋದು, ಮುನ್ರಾಜಣ್ಣ ಆಗ್ಬೋದು, ನಮ್ಮ ದುಮ್ಮಾ ವೆಂಕಟೇಶ್ ಇವರು ಬಹಳ ಇವರು ನೋಡಿ, ಮತ್ತು ನಮ್ಮ ಹಿರಿಯ ಮುಖಂಡರಾದಂಥ ನಮ್ಮ ಸೀನಣ್ಣವರು ಎಲ್ಲರ ಸಹಕಾರದಿಂದ, ತಾಜು, ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಸಹಕಾರದಿಂದ ಇವತ್ತು ಕಾಂಗ್ರೆಸ್ ಪಕ್ಷದ ಬಾವುಟವನ್ನು ಆರಿಸೋದಕ್ಕೆ ಸಾಧ್ಯ ಆಯಿತು ಅಂತೇಳಿ ಮಾಧ್ಯಮದವ್ರ ಮೂಲಕ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಧನ್ಯವಾದ.